ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ
ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್
ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಲಕ್ಷ್ಮೀ ಕೆಎಸ್ ಮೂರ್ತಿ ಇವರೊಂದಿಗೆ ಸಂದರ್ಶನ.
ಕೇಳುಗರೆ, ಇಂದಿನ ಆಧುನಿಕ ಜಗತ್ತಿನಲ್ಲಿ ಈ ಡಿಜಿಟಲ್ ಗ್ಯಾಜೆಟ್ಗಳ ಬಳಕೆ ಹೆಚ್ಚಾಗಿದ್ದು, ನಮ್ಮ ಕೆಲಸಕ್ಕಾಗಿ ಅದನ್ನ ದೀರ್ಘಕಾಲ ಬಳಸುವುದು ಸರ್ವೇ ಸಾಮಾನ್ಯವಾಗಿದೆ. ಇದರಿಂದ ನಮ್ಮ ಕಣ್ಣಿಗೆ ಏನಾದರೂ ಸಮಸ್ಯೆ ಆಗತ್ತಾ? ಈ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂದ್ರೆ ಏನು? ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಲಕ್ಷ್ಮಿ ಕೆ ಎಸ್ ಮೂರ್ತಿ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು, ಹಾಗೆಯೇ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಸಲಹೆಗಾರ ನೇತ್ರಶಾಸ್ತ್ರಜ್ಞರಾಗಿ, ಹಾಗೆ ಕ್ಯಾಟರಾಕ್ಟ್, ಗ್ಲೋಕೋಮಾ, ಪಿಡಿಯಾಟ್ರಿಕ್ ಆಪ್ಥಾಲ್ಮಾಲಜಿ ಮತ್ತು ಸ್ಕ್ವಿಂಟ್ ಸ್ಪೆಷಲಿಸ್ಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು All India Ophthalmic Association, Pediatric Ophthalmology and Strabismus Network of India ಮತ್ತು ಗ್ಲೋಕೋಮಾ ಸೊಸೈಟಿ ಆಫ್ ಇಂಡಿಯಾದ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಲಕ್ಷ್ಮಿ ಅವರೇ.
ನಮಸ್ಕಾರ.
ಡಾಕ್ಟರ್, ಈ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂದ್ರೇನು? ಇದು ಯಾಕಾಗತ್ತೆ?
ಫಸ್ಟ್ ಆಫ್ ಆಲ್ ಕಂಪ್ಯೂಟರ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಕಂಪ್ಯೂಟರ್ ನಾವು ಈಸಿಯಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಕೊಂತೀವಿ, ಆದ್ರೆ ಕಂಪ್ಯೂಟರ್ ಬಹಳ ಹತ್ರದಿಂದ ನೋಡುವಂತ ಒಂದು ಮೆಷಿನ್. ಅಷ್ಟು ಹತ್ರದಿಂದ ಅದ್ರ ಬ್ರೈಟ್ನೆಸ್ ಹಂಡ್ರೆಡ್ ಪರ್ಸೆಂಟ್ ಇಟ್ಕೊಂಡ್ರೆ ಅಷ್ಟು ಲುಮಿನಸ್. ನಾವು ಸೂರ್ಯನ ಕಂಟಿನ್ಯೂಸ್ ಆಗಿ ನೋಡ್ಲಿಕ್ಕಾಗತ್ತಾ? ಇಲ್ಲ. ಸೊ ಸೆಲ್ಫ್ ಲುಮಿನಸ್, ಅದರದೇ ಆದಂತ ಲೈಟ್ ಇರುವಂತ ಒಂದು ಆಬ್ಜೆಕ್ಟ್ ಕಂಪ್ಯೂಟರ್. ಹತ್ರದಿಂದನೂ ನೋಡ್ತಿದೀವಿ, ಬ್ರೈಟ್ ಆಗಿರೋದನ್ನೂ ನೋಡ್ತಿದೀವಿ. ಹೋಗ್ಲಿ, ಅದು ಸುಮ್ಮನೆ ನಿಂತಿರುತ್ತಾ? ಇಲ್ಲ, ಅದರಿಂದ ಹೀಟ್ ಹೊರಗೆ ಬರ್ತಿರುತ್ತೆ. So it is a machine that exudes heat as well as is very bright. ಆಯ್ತಾ? ಅದನ್ನ ಕಂಟಿನ್ಯೂಸ್ ಆಗಿ ನೋಡ್ತಾ ಇರ್ತೀವಿ. ಎಸ್ಪೆಷಲಿ ಚಿಕ್ಕ ಮಕ್ಕಳು ಓದಕ್ಕೆ ಅಂತ ಬಹಳ ಟೈಮ್ ಯೂಸ್ ಮಾಡ್ತಾರೆ ಈಗಿನ ಕಾಲದಲ್ಲಿ. ಟೀನೇಜರ್ಸ್ ಆಲ್ಸೋ ಅವ್ರವ್ರ ಕೆಲಸಕ್ಕೂ ಯೂಸ್ ಮಾಡ್ತಾರೆ, ಓದಕ್ಕೂ ಯೂಸ್ ಮಾಡ್ತಾರೆ. ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗ್ಬಿಟ್ರಂತೂ ಇನ್ನು ಕೇಳೋದೇ ಬೇಡ, ಬಹಳ ಕಂಪ್ಯೂಟರ್ಸ್ ಯೂಸ್ ಮಾಡ್ತಾರೆ. ಕಂಪ್ಯೂಟರ್ಸ್ನ ಬಹಳ ಯೂಸ್ ಮಾಡೋರು, more than three hours a day ಯಾರಾದರೂ ಕಂಪ್ಯೂಟರ್ಸ್ ಯೂಸ್ ಮಾಡಿದ್ರೆ, ಕಂಪ್ಯೂಟರ್ಸೇ ಆಗ್ಬೇಕಂತಿಲ್ಲ, ಟ್ಯಾಬ್ಲೆಟ್, ಮೊಬೈಲ್ ಆದರೂ ಆಯಿತು, any screens for that matter, more than three hours a day ಯಾರು ಯೂಸ್ ಮಾಡಿದ್ರೆ ಅವರಿಗೆ something called computer vision syndrome. Syndrome ಅಂದ್ರೇನು? ಒಂದೇ ಒಂದು ಆಗೋದಲ್ಲ, ಮಲ್ಟಿಪಲ್ ಥಿಂಗ್ಸ್, ಒಂದು ಮೂರು ನಾಲ್ಕು ಪ್ರಾಬ್ಲಮ್ ಒಟ್ಟಿಗೆ ಆಗುತ್ತೆ. ಓಕೆ, ಸೊ ಇದನ್ನ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಕರಿತೀವಿ. ಸೊ ನೀವು ಏನಾಗತ್ತೆ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಲ್ಲಿ ಅಂತ ಕೇಳಿದ್ರಿ. ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ನಲ್ಲಿ ಆಗೋದು ಮೊದಲನೇದು ಕಣ್ಣಿಗೆ ಸ್ಟ್ರೇನ್. ಕಣ್ಣಿನ ಸ್ಟ್ರೇನ್ ಅಂದ್ರೇನು? ತಲೆನೋವು, ವಾಮಿಟಿಂಗ್ ಸೆನ್ಸೇಷನ್ ಆಗೋದು, ಆಮೇಲೆ ಕಣ್ಣು ಉರಿ ಬರೋದು, ಕಣ್ಣಿಂದ ನೀರು ಬರೋದು, ಕಣ್ಣು ಕೆಂಪಾಗೋದು, ಇದಿಷ್ಟು ಒಟ್ಟಿಗೆ ಸೇರಿಸಿ ಕಂಪ್ಯೂಟರ್ ವಿಷನ್ ಸಿಂಡ್ರೋಮಲ್ಲಿ ಪ್ರಾಬ್ಲಮ್ ಆಗುತ್ತೆ. ಇದು ಯಾಕಾಗತ್ತೆ ಅಂದರೆ ಎರಡು ಕಾರಣ.
ಒಂದು ಮೊದಲನೇ ಕಾರಣ, ನಾವು ಏನನ್ನಾರು ದಿಟ್ಟಿಸ್ ನೋಡ್ತಾ ಇದ್ದೀವಿ ಬಹಳ ಅಂದರೆ ಕಣ್ಣು ಮಿಟುಕ್ಸೋದು ಬಹಳ ಕಡಿಮೆ ಆಗುತ್ತೆ. ನಾರ್ಮಲಿ ಈಗ ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ ಅಂದರೆ ಒಂದು ನಿಮಿಷಕ್ಕೆ ಒಂದು ಹದಿನೈದು ಸತಿ ಕಣ್ಣು ಮಿಟುಕ್ಸಾಗಿರುತ್ತೆ ನಾವು. ಬಟ್ ನಾವು ಕಂಪ್ಯೂಟರ್ ನೋಡೋದು ಒಂಥರ ಕ್ರಿಕೆಟ್ ನೋಡ್ತಾ ಇದ್ದಂಗೆ, ಲಾಸ್ಟ್ ಬಾಲಲ್ಲಿ ಸಿಕ್ಸ್ ಹೊಡಿತಾರ ಇಲ್ವಾ ಅಂತ ನೋಡ್ತಾ ಇದ್ದಾಗ ಕಣ್ಣು ಮಿಟುಕಿಸ್ತೀವ? ಇಲ್ಲ.
ಹ್ಮ್.
ಆ ಲಾಸ್ಟ್ ಬಾಲ್ ಅಲ್ಲ, ಕಂಪ್ಯೂಟರ್ ನೋಡುವಾಗ ಎವ್ರಿ ಸೆಕೆಂಡ್ is like that. ನಾವು ಕಣ್ಣು ಮಿಟುಕ್ಸೋದೇ ಇಲ್ಲ. ನಾನು ಏನು ಒಂದು ನಿಮಿಷಕ್ಕೆ ಹದಿನೈದು ಸತಿ ಆಗಬೇಕು ಅನ್ನಲ್ಲ, ಅದು ಒಂದು ನಿಮಿಷಕ್ಕೆ ಒಂದು ಸತಿನೂ ಆಗಲ್ಲ, ಎರಡು ನಿಮಿಷಕ್ಕೆ ಒಂದು ಸತಿಗೆ ರೆಡ್ಯೂಸ್ ಆಗಿಬಿಡುತ್ತೆ ಕಂಪ್ಯೂಟರ್ ಮೊಬೈಲ್ ನೋಡುವಾಗ.
ಹ್ಮ್.
ಸೊ ಇದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ನಮ್ಮ ಕಣ್ಣಲ್ಲಿ ನೀರಿನ ಅಂಶ ಇದೆಯಲ್ಲ, ಆ ನೀರಿನ ಅಂಶ ಒಂದು ಪ್ರೊಡ್ಯೂಸ್ ಆಗಬೇಕು, ಎರಡನೇದು ಸ್ಪ್ರೆಡ್ ಆಗಬೇಕು. ಕಣ್ಣು ಮಿಟುಕಿಸ್ತಿಲ್ಲ ಅಂದರೆ ಸ್ಪ್ರೆಡ್ ಆಗಲ್ಲ, ಏನಿದೆಯೋ ಅದು ಸ್ಪ್ರೆಡ್ ಆಗ್ತಿಲ್ಲ. ಜೊತೆಗೆ ಏನು ಸ್ವಲ್ಪ ಏನು ಉಳ್ಕೊಂಡಿದೆಯೋ ಅದು ಕಂಪ್ಯೂಟ್ರಿಂದ ಬರ್ತಿರೋ ಹೀಟಿಂದ ಮತ್ತು ಎನ್ವೈರ್ನಮೆಂಟಿಂದ ಎವಾಪ್ರೇಟ್ ಆಗಿಬಿಡ್ತಿದೆ. ಸೊ ಇದನ್ನು ಡ್ರೈ ಐಸ್ ಅಂತ ಕರಿತೀವಿ. ಕಣ್ಣಿನಲ್ಲಿನ ನೀರಿನ ಅಂಶ ಬಹಳ ಕಡಿಮೆ ಆಗುತ್ತೆ. ಎರಡನೇದು ಇನ್ನೇನಾಗುತ್ತೆ ಅಂದರೆ, ಮನುಷ್ಯನ ಕಣ್ಣು ದೂರದನ್ನ ನೋಡೋಕ್ಕೆ ಮಾಡಿರೋದು. ಅಂದರೆ ನಾವು ಎವಲ್ಯೂಷನಲಿ we are hunters. ನಾವು ಒಂದು ಪ್ರಾಣಿನ ಬೇಟೆ ಮಾಡಿ ತಿನ್ಬೇಕಾದಂಥವ್ರು ಮೊದಲಿಂದ, ಮಂಗನಿಂದ ಮಾನವ ಅಂತ ಏನಂತೀವೋ ಈ ಥರ ಬಂದಿರೋದು. ಸೊ ನಮ್ಮ ಕಣ್ಣು ದೂರ ನೋಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ, ಸಮೀಪ ನೋಡಿದ್ರೆ ಸ್ಟ್ರೇನ್ ಆಗುತ್ತೆ. ಸೊ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಇವಾಗ ಎವಲ್ಯೂಷನ್ ಇಂದಾನೆ ಇರೋದೆಲ್ಲ ಸಮೀಪಕ್ಕೆ ಬಂದ್ಬಿಟ್ಟಿದೆ. ಕಂಪ್ಯೂಟರ್ ಆಗಿರ್ಬೋದು, ಬುಕ್ ಆಗಿರ್ಬೋದು, ಇಲ್ಲ ಏನಾದ್ರು ಎಂಬ್ರಾಯ್ಡ್ರಿ ಮಾಡ್ಬೋದು, ಎಲ್ಲ ಹತ್ರನೇ, ಎಲ್ಲದೂ ಸಮೀಪದಲ್ಲೇ ಮಾಡ್ತಾ ಇದೀವಿ, ದೂರದೇನೂ ಮಾಡ್ತಾನೆ ಇಲ್ಲ. ಅದ್ರ ಜೊತೆಗೆ ಒಂದೇ ಕಡೆ ನೋಡ್ತಾ ಇದೀವಿ ಕಂಟಿನ್ಯೂಸ್ ಆಗಿ ಟೂ ತ್ರೀ ಅವರ್ಸ್ ಬರೀ ಅದನ್ನೇ ಮಾಡ್ತಿದೀವಿ ಅಂದ್ರೆ ಕಣ್ಣಿನ ಮಸಲ್ಸ್ಗೆ ಸ್ಟ್ರೇನ್ ಆಗುತ್ತೆ. ಹೇಗೆ ಈಗ ನಾವಿಲ್ಲಿ ಕೂತಿದ್ದೀವಿ ಇದೇ ತರ, ನೀವು ಇನ್ನ ಎರಡು ಮೂರು ಗಂಟೆ ಕಾಲ ಇದೇ ತರ ಕೂತಿರಿ, ಅಲ್ಲಾಡದೆ ಕಾಲು ಜೂಮ್ ಹಿಡಿಯಲ್ವ?
ಹ್ಮ್. ಹ್ಮ್. ಹೌದು.
ಅದೇ ತರ ಕಣ್ಣಿಗೆ ಅಕಾಮಡೇಟಿವ್ ಸ್ಪ್ಯಾಸಮ್ ಅಂತ ಕರಿತೀವಿ. ಅಂದ್ರೆ ಕಣ್ಣಿನ ಒಳಭಾಗದ ಮಸಲ್ಸ್ ಇದೆಯಲ್ಲ, ಅದು ಜುಮ್ ಹಿಡಿಯುತ್ತೆ. ಆದ್ರೆ ಅಲ್ಲಿಂದ ಹೇಳಲಿಕ್ಕೆ ಗೊತ್ತಾಗಲ್ಲ. ಸೊ ಅಲ್ಲಿಂದ ಏನಾಗುತ್ತೆ, ಶುರು ಆಗೋದು ಸ್ವಲ್ಪ ಬ್ಲರ್ ಆಗಕ್ಕೆ ಶುರು ಆಗುತ್ತೆ. ಬ್ಲರ್ ಆದಾಗ ತಲೆ ಎಲ್ಲ ಅಲ್ಲಾಡಿಸ್ತೀರಿ, ಸ್ಲೋಲಿ ತಲೆನೋವು ಶುರು ಆಗುತ್ತೆ. ಮೈಗ್ರೇನ್ ಇದ್ದವರಿಗೆ ಸಿವಿಯರ್ ಆಗುತ್ತೆ ಹೆಡೇಕ್, ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ, ಕಣ್ಣು ಫುಲ್ ಕೆಂಪಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಕೆಲವ್ರಿಗೆ ಸ್ವಲ್ಪ ಕಡಿಮೆ ಸಿಂಪ್ಟಮ್ಸ್ ಇರ್ಬೋದು, ಕೆಲವ್ರಿಗೆ ಜಾಸ್ತಿ ಸಿಂಪ್ಟಮ್ಸ್ ಇರ್ಬೋದು. ಬಟ್ ದಿನಕ್ಕೆ ಎರಡು ಮೂರು ಗಂಟೆ ಕಾಲಕ್ಕಿಂತ ಜಾಸ್ತಿ ಕಂಪ್ಯೂಟರ್ ಯೂಸ್ ಮಾಡಿದ್ರೆ ಎಲ್ಲರಿಗೂ ತೊಂದರೆ ಬಂದೇ ಬರುತ್ತೆ.
ಸರಿ ಡಾಕ್ಟರ್, ಈ ಸಮಸ್ಯೆಯನ್ನು ತಡೆಗಟ್ಟೋಕೆ ನಾವು ಏನು ಮಾಡಬಹುದು?
ಸಮಸ್ಯೆಯಿಂದ ತಡೆಗಟ್ಟೋಕೆ ತ್ರೀ ಟೈಪ್ಸ್ ಆಫ್ ಥಿಂಗ್ಸ್. ಮೊದಲನೇದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್. ಆದಷ್ಟು ಕಂಪ್ಯೂಟರ್, ಮೊಬೈಲ್ ಫೋನ್ಸ್ನ ಕಡಿಮೆ ಯೂಸ್ ಮಾಡಲಿ. ಕಡಿಮೆ ಯೂಸ್ ಮಾಡೋದು ಆಗೋದೇ ಇಲ್ಲ ಕೆಲವೊಂದು ಸತಿ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಆದರೆ ಅವ್ರ life depends on that.
Hmm.
So ಕಡಿಮೆ ಯೂಸ್ ಮಾಡೋಕ್ಕಾಗದೇ ಇದ್ದರೆ ಎರಡು ಥಿಂಗ್ಸ್ ಮಾಡಬೇಕು. ಮೊದಲನೇದು ಫ್ರೀಕ್ವೆಂಟ್ ಬ್ಲಿಂಕಿಂಗ್. ಸ್ವಾಭಾವಿಕವಾಗಿ ಆಗ್ತಾ ಇಲ್ಲ ಬ್ಲಿಂಕ್ ಅಂದರೆ ಕಣ್ಣು ಮಿಟುಕ್ಸೋದು ಸ್ವಾಭಾವಿಕವಾಗಿ ಆಗ್ತಿಲ್ಲ ಅವರಿಗೆ. ಸೊ ಕಾನ್ಷಿಯಸ್ಲಿ ಎಫರ್ಟ್ ಹಾಕಿ ಒಂದು ನಿಮಿಷಕ್ಕೆ ಅಟ್ಲೀಸ್ಟ್ ಐದು ಸತಿ ಕಣ್ಣು ಪೂರ್ತಿ ಮುಚ್ಚಿ ತೆಗಿಬೇಕು. ಸೊ ಇದು ಅಭ್ಯಾಸ ಮಾಡ್ಕೊಳ್ಳಿಕ್ಕೆ ಅವ್ರು ಟ್ರೈ ಮಾಡಬೇಕು. ಕಂಪ್ಯೂಟರ್ ಯೂಸ್ ಮಾಡುವಾಗಲೂ ಕಣ್ಣು ಮಿಟುಕ್ಸ್ ತೆಗಿಬೇಕು, ಅಲ್ಲೇ ಇರುತ್ತೆ ಅಕ್ಷರಗಳು, ಅಲ್ಲೇ ಇರುತ್ತೆ, ಅದು ಎಲ್ಲೂ ಹೋಗೋಲ್ಲ. ಇದು ನೀವು ಬ್ರೈನಿಗೆ ಹೇಳಿ ಹೇಳಿ ಮಾಡಬೇಕು, ತಾನಾಗೆ ಮಿಟುಕ್ಸೋಕ್ಕಾಗೋಲ್ಲ. So make a conscious effort to blink at least five times in one minute. ಎರಡನೇ ಥಿಂಗ್ ಏನಂದರೆ, ನಾ ಹೇಳೋದಲ್ಲ, ದೂರ ನೋಡಿದ್ರೆ ಕಣ್ಣು ರಿಲ್ಯಾಕ್ಸ್ ಆಗುತ್ತೆ ಅಂತ.
ಸೊ ಕಣ್ಣು ರಿಲ್ಯಾಕ್ಸ್ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಒಂದು ಸಂಸ್ಥೆ ಟ್ವೆಂಟಿ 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 ರೂಲ್ ಅಂತ ತಂತು. ಅಂದರೆ ಇಪ್ಪತ್ತು ನಿಮಿಷಗಳ ಕಾಲದಲ್ಲಿ ಇಪ್ಪತ್ತು ಸೆಕೆಂಡ್ಗಳ ಕಾಲ ಬ್ರೇಕ್ ತಗೋಬೇಕು. Every twenty minutes twenty seconds break. ಬ್ರೇಕಲ್ಲೇನು computer ಬಿಟ್ಟು ಬುಕ್ ಅಥವಾ ಮೊಬೈಲ್ ನೋಡೋದಲ್ಲ, ದೂರದ್ದೇನಾರು ಅಂದರೆ ಟ್ವೆಂಟಿ ಫೀಟ್ಗಿನ ದೂರ, ಟ್ವೆಂಟಿ ಮೀಟರ್ಗಿನ ದೂರ ಇರುವಂಥದ್ದು, ಕಿಟಕಿಯಿಂದ ಹೊರಗಡೆ ಇರೋ ಆಕಾಶ, ನಕ್ಷತ್ರ, ಹಕ್ಕಿ, ಮರ, ಗಿಡ, ಕಾರ್ ಯಾವುದೋ ದೂರದಲ್ಲಿ ಹೋಗ್ತಿರೋದು, ವೇರ್ ಕಣ್ಣು ಫೋಕಸ್ ಮಾಡಬೇಕಾಗಿಲ್ಲ, ದೂರದಲ್ಲಿ ನೋಡಿ ರಿಲ್ಯಾಕ್ಸ್ ಮಾಡಬೇಕು. ಆ ಥರ ದೂರ ನೋಡಬೇಕು, ಒಂದು ಇಪ್ಪತ್ತು ಸೆಕೆಂಡ್ಗಳ ಕಾಲ ನೋಡಬೇಕು, ಕಣ್ಣು ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ವಾಪಸ್ ಕಂಪ್ಯೂಟರ್ ಹತ್ರ ಬರಬೇಕು. ಓಕೆ, ಇದು ಮೊದಲನೇದು. This is lifestyle modification. ಇದು ಎಲ್ಲರೂ ಮಾಡಬೇಕು. Actually anybody who is using computers ಇದನ್ನು ಫಾಲೋ ಮಾಡಬೇಕು. ಎರಡನೇದು, ಕಂಪ್ಯೂಟರ್ ಯೂಸ್ ಮಾಡುವಾಗ ಎಸ್ಪೆಷಲಿ ಫಾರ್ಟಿ ಇಯರ್ಸ್ ಓಲ್ಡ್ ಆದಮೇಲೆ ಕನ್ನಡಕ ಬರುತ್ತೆ, ಅವರು ಗ್ಲಾಸಸ್ ಯೂಸ್ ಮಾಡಬೇಕು. ಫಾರ್ಟಿ ಇಯರ್ಸ್ ಆದಮೇಲೆ ಏನು ಸಮೀಪಕ್ಕೆ ಕನ್ನಡಕ ಬರುತ್ತಲ್ಲ ಅದು ಕಂಪ್ಯೂಟರ್ಗೂ ಇರುತ್ತೆ, ಒಂದು ಸ್ಪೆಸಿಫಿಕ್ ನಂಬರ್ ಇರುತ್ತೆ. ಇಲ್ಲದೆ ಹೋದರೆ ಏನು ಸ್ಟ್ರೇನ್ ಆಗ್ತಿದೆಯೋ ಅದು ಡಬಲ್ the strain, ಇನ್ನೂ ಜಾಸ್ತಿ ಆಗ್ಬಿಡುತ್ತೆ ಸ್ಟ್ರೇನ್. ಕನ್ನಡಕ ಹಾಕ್ಕೋಬೇಕು. ಮೂರನೇದು, ಕಣ್ಣು ಡ್ರೈ ಇದೆ ಅಂದರೆ ಡ್ರೈನೆಸ್ಸಿಗೆ ಮೆಡಿಸಿನ್ಸ್ ಇದೆ. ಡ್ರೈ ಇದೆಯಾ ಇಲ್ವಾ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ನೀವು ನೇತ್ರ ತಜ್ಞರ ಹತ್ರ ಹೋಗಬೇಕಾಗತ್ತೆ. ಒಂದು ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ತೋರಿಸಿ, ಡ್ರೈನೆಸ್ ಇದೆ ಅಂದರೆ ಡಾಕ್ಟರ್ ಯಾವ ಮೆಡಿಸನ್ ಬೇಕು, ಯಾವ ಲೆವೆಲ್ ಡ್ರೈನೆಸ್ ಇದೆ ಅಂತ ನೋಡಿ ಯಾವ ಥರ ಮೆಡಿಸನ್ ಬೇಕು ಡಾಕ್ಟರ್ ಕೊಡ್ತಾರೆ. ಸೊ ಇಷ್ಟು ಮಾಡಬೇಕಾಗುತ್ತೆ.
ಡಾಕ್ಟರ್, ಇನ್ನು ಈ ಸಮಸ್ಯೆಯಲ್ಲಿ ಈ ಬ್ಲೂ ಫಿಲ್ಟರ್ ಕನ್ನಡಕಗಳ ಪಾತ್ರ ಏನಿದೆ, ಇದ್ರ ಬಗ್ಗೆ ಹೇಳಿ.
ಬ್ಲೂ ಫಿಲ್ಟರ್ ಕನ್ನಡಕ ಇದು ಎಲ್ಲ ಕಡೆ ಕೇಳಿರ್ತೀರಿ, ಲೆನ್ಸ್ ಕಾರ್ಟ್ ಆ್ಯಡ್ಸಲ್ಲೂ ಬಂದಿದೆ, ಬ್ಲೂ ಗ್ಲಾಸಸ್ ಹಾಕ್ಕೊಳ್ಳಿ ಬೆಟರ್ ಆಗಿರುತ್ತೆ ಅಂತ ಎಲ್ಲ ಎಲ್ಲ any place that you go. But honestly speaking ರಿಸರ್ಚ್ನಲ್ಲಿ blue filter ಇರೋವಂಥ ಕನ್ನಡಕ ಹಾಕಿದರೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಬರೆದಿಲ್ಲ. ಸೊ ರಿಸರ್ಚ್ನಲ್ಲಿರೋ ಪ್ರಕಾರ ನಿಮ್ಮ ಕಂಪ್ಯೂಟ್ರದ್ದು ಏನು ಮಾನಿಟರ್ ಇದೆಯಲ್ಲ ಅದ್ರ ಬ್ರೈಟ್ನೆಸ್ ಸೆವೆಂಟಿ ಫೈವ್ ಪರ್ಸೆಂಟ್ ಮಾಡಿ ನೋಡಿ, ಅದರಲ್ಲೇ ಅರ್ಧ ಸ್ಟ್ರೈನ್ ಕಡಿಮೆ ಆಗುತ್ತೆ. ನಮ್ಮ ಕಣ್ಣಿನಲ್ಲಿ ತಾನಾಗೇ ಇದಿದೆ blue filter, U V filter, harmful radiation ಇದೆಯಲ್ಲ ಅದು ಹೋಗದೇ ಇರೋಕ್ಕೆ ಕಣ್ಣಲ್ಲಿ ಏನು ಲೆನ್ಸ್ ಇದೆಯಲ್ಲ, ಭಗವಂತ ಕೊಟ್ಟಿರೋ ಲೆನ್ಸ್ ಅದರಲ್ಲೇ ಇದೆ ಆಲ್ರೆಡಿ. ಈಗ ಇನ್ನೇನು ಹೋಗ್ತಿದೆ ಅದನ್ನ ಬಿಟ್ಟು ಏನು ಹೋಗ್ತಿದೆಯೋ ಅದು ಬೇಕಾಗಿರೋದೆ, ಕಣ್ಣಿನ ಬೆಳವಣಿಗೆಗೂ ಬೇಕಾಗಿರೋದೆ, ಸ್ಕಿನ್ಗೂ ಬೇಕಾಗಿರೋದೆ, ಎಲ್ಲದಕ್ಕೂ ಬೇಕಾಗಿರೋಂಥ ಲೈಟ್. ಸೊ ಬ್ಲೂ ಫಿಲ್ಟರ್ ಕನ್ನಡಕ ಬಹಳ ಹೆಲ್ಪ್ ಮಾಡೋಲ್ಲ. It is more of psychological benefit and it doesn't help too much. ಸ್ವಲ್ಪ ಲೆವೆಲ್ ಇದೆ ಹೆಲ್ಪ್, not too much. ಎರಡನೇದು, ಬ್ಲೂ ಫಿಲ್ಟರ್ ಚಿಕ್ಕ ಮಕ್ಕಳಿಗೆ ಯಾವತ್ತೂ ಬ್ಲೂ ಫಿಲ್ಟರ್ ಕನ್ನಡಕ ಕೊಡಬಾರ್ದು. ಯಾಕೆಂದ್ರೆ ಕಣ್ಣಿನ ನಂಬರ್ ಇದೆಯಲ್ಲ ಅದು ಹೆಚ್ಚಾಗುತ್ತೆ. ನೀವು ಡೈರೆಕ್ಟ್ ಕನ್ನಡಕದ ಅಂಗಡಿಗೆ ಹೋದ್ರೆ ಹಾ ಕಂಪ್ಯೂಟರ್ ಆನ್ಲೈನ್ ಕ್ಲಾಸಸ್ ಮಾಡ್ತಾರಲ್ಲ, ಬ್ಲೂ ಫಿಲ್ಟರ್ ಹಾಕಿಸ್ಬಿಡಿ ಅಂದ್ಬಿಡ್ತಾರೆ. ನೀವು ಕಣ್ಣಿನ ಡಾಕ್ಟರ್ ಹತ್ರ ಹೋಗದೆ ಡೈರೆಕ್ಟ್ ಕನ್ನಡಕದ ಶಾಪಿಗೆ ಹೋದ್ರೆ ಅವರು ಬರೀ ಅಷ್ಟೇ ಹೇಳ್ತಾರೆ, ಅವ್ರಿಗೆ ಮಾಹಿತಿ ಇರಲ್ಲ. ಸೊ ಮಕ್ಕಳಿಗೆ ಯಾವತ್ತೂ ಬ್ಲೂ ಫಿಲ್ಟರ್ ಕನ್ನಡಕ ಹಾಕಿಸ್ಬಾರ್ದು. ಮೂರನೇದು ಏನು ಮಾಡಬಾರ್ದು ಅಂದ್ರೆ, ಕೆಲವರು ಕಣ್ಣು ಡ್ರೈ ಅನ್ನಿಸ್ತಿದೆ ಅಂತ ಹೊರಗಿಂದ ನೀರು ಹಾಕೊಂತಾರೆ ಕಣ್ಣಿಗೆ, ಏನೋ ನೀರಿನ ಅಂಶ ಹೊರಗಿಂದ ಒಳಗೆ ಕೊಡ್ತೀನಿ ಅಂತ, ಹಾಗೆ ಬರೋಲ್ಲ. ಹೊರಗಿನ ನೀರಿನಲ್ಲಿ ಬಹಳ ಬ್ಯಾಕ್ಟೀರಿಯಾ, ವೈರಸಸ್ ಎಲ್ಲ ಇರುತ್ತೆ. ಭಗವಂತ ನಮ್ಮ ಕಣ್ಣಲ್ಲಿ ನೀರು ಬರುತ್ತಲ್ಲ, ಆ ನೀರು ನಿಮ್ಮ ಆರ್ ಒ ಫಿಲ್ಟರ್ಸ್ಗಿಂತ ಬೆಟರ್ ಫಿಲ್ಟ್ರೇಷನ್ ಪ್ರೊವೈಡ್ ಮಾಡಿಕೊಟ್ಟಿದ್ದಾನೆ. ಕಣ್ಣಿನ ನೀರು ಅಷ್ಟು ಪ್ಯೂರ್ ವಾಟರ್. ಓಕೆ, ಅಷ್ಟು ಪ್ಯೂರ್ ವಾಟರ್ ನೀವು ಯಾವ ನೀರು ತೊಗೊಂಡು ಕಣ್ಣು ತೊಳೆದ್ರೂ ಹೆಲ್ಪ್ ಆಗಲ್ಲ. ಯಾವಾಗ ನೀವು ಕಣ್ಣಿಗೆ ಆರ್ಟಿಫಿಷಿಯಲ್ ನೀರು ಹಾಕಬೇಕು ಅಂದರೆ ಕಣ್ಣೊಳಗೆ ಏನಾದ್ರು ಧೂಳು ಬಿತ್ತು ಅದನ್ನು ಹೋಗಿಸ್ಲಿಕ್ಕೆ ಹಾಕಬೇಕೇ ಹೊರತು ಕಣ್ಣು ಡ್ರೈ ಆಯಿತು ಅಂದರೆ ಹೊರಗಿನ ನೀರಲ್ಲ, ಅದು ಕಣ್ಣೀರೇ ಬೇಕು ನಮಗೆ, ಹೊರಗಿನ ನೀರಾಗಲ್ಲ. ಇಲ್ಲ ಕಣ್ಣಿನ ನೀರು ಥರಾನೇ ಇರೋ ಡ್ರಾಪ್ಸ್, ಟಿಯರ್ ಸಬ್ಸ್ಟಿಟ್ಯೂಟ್ ಅಂತೀವಿ, ಸ್ಟೆರೈಲ್ ಇರುವಂಥದ್ದು ಒಂದು ಬಾಟಲ್ನಲ್ಲಿ ಕ್ಲೀನ್ ಆಗಿರುವಂಥದ್ದು ಬರುತ್ತಲ್ಲ ಅದು. ಹೊರಗಿಂದ ನಾರ್ಮಲ್ ಟ್ಯಾಪ್ ವಾಟರ್ ತೊಗೊಂಡು ಕಣ್ಣೊಳಗೆ ಹಾಕ್ಕೊಳ್ಳೋದಲ್ಲ, ಪ್ಲೀಸ್ ಅದನ್ನು ಮಾಡಬಾರ್ದು.
ಇನ್ನು ಡಾಕ್ಟರ್, ಈ ಕಂಪ್ಯೂಟರ್ನಲ್ಲಿ ಏನೆಲ್ಲ ಬದಲಾವಣೆಗಳನ್ನು ನಾವು ಮಾಡಬಹುದು?
ಕಂಪ್ಯೂಟರ್ನಲ್ಲಿ ಒಂದು ನಾನು ಹೇಳಿದೆ, ನಾನು ಬರೀ ಮಾನಿಟರ್ ಬಗ್ಗೆ ಮಾತಾಡ್ತಿದ್ದೀನಿ, ಬಟ್ ಕಂಪ್ಯೂಟ್ರಿಂದ ಬರೀ ಕಣ್ಣು ಒಂದೇ ಅಲ್ಲ, ಎಲ್ಲ ಪಾರ್ಟ್ಸಲ್ಲೂ ಪ್ರಾಬ್ಲಮ್ ಆಗುತ್ತೆ. ಕತ್ತು, ಕ ತಲೆನೋವು ಹಿಂದ್ಗಡೆ ನೋವು ಬರುತ್ತಲ್ಲ, ಅದು ಕತ್ತು ಸರ್ವೈಕಲ್ ಸ್ಪೈನಿಂದಾನೂ ನೋವು ಬರ್ಬೋದು, ಬೆನ್ನು ಹಿಂದ್ಗಡೆ ಅದರಿಂದನೂ ನೋವು ಬರ್ಬೋದು. ಸೊ ಕಂಪ್ಯೂಟರ್ ಕೂತಾಗ ಹೇಗಿರ್ಬೇಕಂದ್ರೆ ಆ ಮಾನಿಟರ್ ಇದೆಯಲ್ಲ ಮೇಲಿರಬಾರ್ದು, ನನ್ನ ಕಣ್ಣಿಗಿಂತ ಒಂಚೂರು ಕೆಳಗಿನ ಭಾಗದಲ್ಲಿರಬೇಕು ಮಾನಿಟರ್. ನಾನು ಏನನ್ನು ನೋಡ್ತಾ ಇದ್ದೀನೋ ಮಾನಿಟರ್ ನನ್ನ ಕಣ್ಣಿಗಿನ್ನ ಕೆಳಗಿನ ಭಾಗದಲ್ಲಿರಬೇಕು, ಅದ್ರ ಮೇಲೆ ಅಥವಾ ಈ ಥರ ಇರಬಾರ್ದು, ಕತ್ತಿ ಎತ್ತೋ ಹಂಗೆ ಇರಬಾರ್ದು, ನೋಡಿದಾಗ ಹೀಗೆ ಹೋಗಬೇಕು. ಎರಡನೇದು, ಕಂಪ್ಯೂಟರ್ ನೋಡುವಾಗ ಬ್ರೈಟ್ನೆಸ್ ಕಡಿಮೆ ಮಾಡಬೇಕು. Generally fifty to seventy five percent ಮಧ್ಯದಲ್ಲಿ ಯಾವುದು ಬೆಟರು ನೀವೇ ನೋಡಿ. ರಾತ್ರಿ ಕಂಪ್ಯೂಟರ್ ಯೂಸ್ ಮಾಡ್ತಿದ್ದಾಗ ಹೊರಗಿನ ಲೈಟ್ಸ್ ಹಾಕಿರ್ತೀವಲ್ಲ, ಅವಾಗ ಒಂದು ನೈಟ್ ಮೋಡ್ ಅಂತಿರುತ್ತೆ. ಹೇಗೆ ಮೊಬೈಲ್ ಫೋನ್ನಲ್ಲಿ ನೈಟ್ ಮೋಡ್ ಆನ್ ಇರುತ್ತಲ್ಲ, ಆಂಬಿಯೆಂಟ್ ಲೈಟ್ ನೈಟ್ ಮೋಡ್, ಆ ಥರ ಲೈಟ್ ಆನ್ ಮಾಡ್ಕೋಬೇಕು. ಕಂಪ್ಯೂಟರ್ ಕಾನ್ಸ್ಟೆಂಟ್ ಆಗಿ ನೋಡ್ತಿದೀವಿ ಅಂದರೆ ಆ ಆಂಬಿಯೆಂಟ್ ಲೈಟ್ ಅದು ಸೆಟ್ಟಿಂಗ್ಸ್ನಲ್ಲಿ ಚೇಂಜ್ ಮಾಡ್ಬೋದು ಹೇಗೆ ಅಂತ ಅದನ್ನು ನೋಡಿ ಅದೊಂದು ಸೆಟ್ಟಿಂಗ್ ಚೇಂಜ್ ಮಾಡ್ಕೋಬೇಕು. ಕೂತ್ಕೊಳ್ಳೋ ಕುರ್ಚಿಗೆ ಯಾವಾಗಲೂ ಬ್ಯಾಕ್ ಸಪೋರ್ಟ್, ನೆಕ್ ಸಪೋರ್ಟ್ ಇರಬೇಕು. ನೆಕ್ ಸಪೋರ್ಟ್ ಇಲ್ಲದೆ ಇರೋ ಕುರ್ಚಿ ಆದರೆ ನಮ್ಮ ಕತ್ತಿನ ಸಣ್ಣ ಎರಡು ಮೂರು ಬೋನ್ ಇರೋದು ಸರ್ವೈಕಲ್ ಸ್ಪೈನ್ನಲ್ಲಿ, ಆ ಎರಡು ಮೂರು ಬೋನು ನಮ್ಮ ಬ್ರೈನು, ನಮ್ಮ ಮುಖ, ನಮ್ಮ ತಲೆ ಅಷ್ಟು ವೇಟ್ ಇರೋದನ್ನ ಆ ಎರಡು ಬೋನು ಹಿಡ್ದೇ ಇರುತ್ತೆ ಕಂಟಿನ್ಯೂಸ್ ಆಗಿ. ಸ್ಪೆಷಲಿ ವರ್ಕ್ ಮಾಡ್ತಾ ಇದ್ದವ್ರು ಅಂದರೆ ಆಫೀಸ್ನಲ್ಲಿ ಬೆಳಗಿಂದ ರಾತ್ರಿ ಆಲ್ಮೋಸ್ಟ್ ಟ್ವೆಲ್ ಅವರ್ಸ್ ಕಂಪ್ಯೂಟರ್ ಮುಂದೆ ಇರ್ತಾರವ್ರು. ಹತ್ತರಿಂದ ಹನ್ನೆರಡು ಗಂಟೆ ಕಾಲ ಆ ಎರಡು ಸ್ಪೈನು, ಆ ಎರಡು ಸರ್ವೈಕಲ್ ವರ್ಟಿಬ್ರಾ ಅಂತ ಏನು ಕರಿತೀವಿ, ಇಡೀ ತಲೆ ಭಾರನ ಹಿಡಿದಿರುತ್ತೆ. ಎಷ್ಟು ದಿನ ನಡೆಯುತ್ತೆ ಅಲ್ವಾ? So always neck support and back support ಇರೋ ಕುರ್ಚಿ ಇರಬೇಕು. ಕಣ್ಣು ಒಂದೇ ಹೇಳ್ತಿಲ್ಲ ನಾನು, ಕಂಪ್ಯೂಟರ್ಸ್ನಲ್ಲಿ ಪ್ರತಿಯೊಂದು ಪಾರ್ಟ್ So everything ಎರ್ಗನಾಮಿಕಲಿ ಹೇಗೆ ಕೂರ್ಬೇಕು ಅನ್ನೋದನ್ನು ಮರಿಬಾರ್ದು ನಾವು.
Ergonomics.
ಕಣ್ಣಿಗೆ ಅಫ್ಕೋರ್ಸ್ ಸ್ಟ್ರೇನ್ ಆಗುತ್ತೆ, ಕಣ್ಣಿಂದು ಲೋಯರ್ ಲೆವೆಲ್ ಅಲ್ಲಿ ಇರಬೇಕು ಅಂತ ಹೇಳಿದೆ, ಬ್ರೈಟ್ನೆಸ್ ಕಡಿಮೆ ಆಗಬೇಕು ಅಂತ ಹೇಳಿದೆ. ಆ್ಯಂಡ್ ಸ್ಕ್ರೀನ್ ಎಷ್ಟು ಅಗಲ ಇರುತ್ತೋ ಅಷ್ಟು ಒಳ್ಳೇದು. ಸ್ವಲ್ಪ ಒಂದು ಮೂರು ಸಾವಿರ ಡಿಫ್ರೆನ್ಸ್ ಅಂತ ಸಣ್ಣ ಸ್ಕ್ರೀನ್ಗೆ ಹೋಗೋ ಚಾನ್ಸಸ್ ಬಹಳ ಇರುತ್ತೆ. ನೋ, ಸ್ವಲ್ಪ ದೊಡ್ಡ ಸ್ಕ್ರೀನ್ ತಗೊಳ್ಳಿ, ಎಷ್ಟು ಅಗಲ ಇರುತ್ತೋ ಅಷ್ಟು ಬೆಟರ್ ಕಣ್ಣಿಗೆ.
ಓಕೆ, ಅಂಡ್ ಮಕ್ಕಳಿಗೆ ಮೊಬೈಲ್ ಫೋನ್ ಏನಾದ್ರು ಕೊಡ್ತಿದೀವಿ ಅಂದ್ರೆ ಮೊಬೈಲ್ ಫೋನ್ಗಿಂತ ಕಂಪ್ಯೂಟರ್ಸ್ are better. ಯಾಕೆಂದ್ರೆ same reason, larger screen and farther distance. Mobile phone ಅಂದ್ರೆ ಬಹಳ ಹತ್ರ, ಮೂವತ್ತ್ಮೂರು ಸೆಂಟಿಮೀಟರ್ ಅಷ್ಟರಲ್ಲೇ ಇಟ್ಕೊಂಡು ನೋಡ್ತಾರೆ ಮಕ್ಕಳು. ಬಟ್ ಕಂಪ್ಯೂಟರ್ ಅಂದ್ರೆ ಒಂದ್ ಮೀಟರ್ ದೂರ ಇರುತ್ತೆ ಅಲ್ವಾ? So computer is always better. ನೀವು ಮಕ್ಕಳಿಗೆ ಚಾಯ್ಸ್ ಕೊಡಬೇಕು ಅಂದ್ರೆ ಮೊಬೈಲ್ ಫೋನ್ನಲ್ಲಿ ಹೋಮ್ವರ್ಕ್ ಕೊಡ್ಕಲಾ ಅಥವಾ ಕಂಪ್ಯೂಟರಲ್ಲಿ ಅಂದ್ರೆ ಆಲ್ವೇಸ್ ಕಂಪ್ಯೂಟರ್.
ಹ್ಮ್ ಹ್ಮ್
ಎರಡರ ಮಧ್ಯದಲ್ಲಿರೋ ಐಪ್ಯಾಡ್ ಅಂತ ಹೇಳಿದ್ರೆ ಮೊಬೈಲ್ಗಿಂತ ಐಪ್ಯಾಡ್ ಬೆಟರ್, ಐಪ್ಯಾಡ್ಗಿಂತ computer better.
computer Better.
Okay, so that is something. ಮಕ್ಕಳಿಗೆ mobile phone at least half an ಅವರ್ಗಿಂತ ಕಡಿಮೆ ಇರಬೇಕು, ಅದಕ್ಕಿಂತ ಜಾಸ್ತಿ ಇರಬಾರ್ದು ಟೆಕ್ನಿಕಲಿ ಸ್ಪೀಕಿಂಗ್. ಟಿವಿನಾದ್ರೂ ಸ್ವಲ್ಪ ಪರವಾಗಿಲ್ಲ, ಯಾಕೆಂದ್ರೆ ದೂರ ಇರುತ್ತಲ್ಲ, ಅಷ್ಟು ಹತ್ರ ಇರಲ್ಲ, ಅಷ್ಟು ಸ್ಟ್ರೇನ್ ಆಗೋಲ್ಲ ಕಣ್ಣಿಗೆ. ಬಹಳ ಹತ್ರದ ಮೊಬೈಲ್ ಫೋನ್ ನೋಡಿದ್ರೆ ಬಹಳ ಸ್ಟ್ರೇನ್ ಆಗುತ್ತೆ. So it should be reduced. ಆದಷ್ಟು ಮೊಬೈಲ್ ಫೋನ್ ಕಡಿಮೆ ಕೊಡಿ, ಕೊಡದೇ ಇದ್ರೂ ಚಿಂತೆ ಇಲ್ಲ. ಸೊ ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ಇಟ್ಟಿರ್ಬೇಕು.
ಡಾಕ್ಟರ್, ಇನ್ನು ಕೊನೆಯದಾಗಿ ನಮ್ಮ ಕೇಳುಗರಿಗೆ ಈ ಸಮಸ್ಯೆಯ ಬಗ್ಗೆ ಏನು ಸಲಹೆ ನೀಡ್ತೀರಾ?
ಸಲಹೆ ಅನ್ನೋದಕ್ಕಿಂತ ಟೇಕ್ ಹೋಮ್ ಮೆಸೇಜ್ ಅಂತ ಹೇಳ್ತೀನಿ. ಅಂದ್ರೆ ಇಷ್ಟು ಮಾತು ಆಡಿದ್ರಲ್ಲಿ ಏನು ಮೋಸ್ಟ್ ಇಂಪಾರ್ಟೆಂಟ್ ಇಲ್ಲಿ ಅಂದ್ರೆ, ಮೊದಲನೇದು ಕಂಪ್ಯೂಟರ್ ಯೂಸ್ ಮಾಡುವಾಗ ಜೋಪಾನವಾಗಿ ಯೂಸ್ ಮಾಡಿ, ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಡಿ. ಒಂದು ಅರ್ಧ ಅರ್ಧ ಗಂಟೆಗೆ ಒಂದೊಂದು ಬ್ರೇಕ್ ತಗೊಳ್ಳಿ, ದೂರ ನೋಡಿ, ಕಣ್ಣು ಮಿಟುಕ್ಸೋದನ್ನ ಮರಿಬೇಡಿ, ಕಂಟಿನ್ಯೂಸ್ ಆಗಿ ಕಣ್ಣು ಮಿಟುಕ್ಸಿ. ಏನೇ ತೊಂದರೆ ಇದ್ರೂ ದಯವಿಟ್ಟು ಡಾಕ್ಟರ್ನ ಒಂದ್ಸತಿ ಸಲಹೆ ತಗೊಂಡ್ಬಿಡಿ, ಅಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಡಾಕ್ಟರ್ ಲಕ್ಷ್ಮಿ ಕೆ ಎಸ್ ಮೂರ್ತಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ನ ಕುರಿತು ಬಹಳ ಮಹತ್ವಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನನಗಿದನ್ನ ಮಾತಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.
Computer vision syndrome.
ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಲಕ್ಷ್ಮೀ ಕೆಎಸ್ ಮೂರ್ತಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ Youtube ಅನ್ನ ಸಬ್ಸ್ಕ್ರೈಬ್ ಮಾಡಿ.